ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ್ ಯಶಸ್ಸಿಗೆ ಏನು ಮಾಡಬೇಕು. ನೋಡಿ ಫ್ರೆಂಡ್ಸ್, ಯಶಸ್ಸಿಗೆ ಏನು ಮಾಡಬೇಕು ಅಂತ ನಮಗೆ ಗೊತ್ತಿರಬೇಕು. ಸಾಧಕರು ಏನು ಮಾಡುತ್ತಾರೆ? ಅವರಿಗೂ ಇಪ್ಪತ್ನಾಲ್ಕು ಗಂಟೆ, ನಮಗೂ ಇಪ್ಪತ್ನಾಲ್ಕು ಗಂಟೆ. ಆದರೆ ನಾವ್ಯಾಕೆ ಸಾಧನೆ ಮಾಡುತ್ತಿಲ್ಲ? ಹಾಗಾದರೆ ಯಶಸ್ವಿ ವ್ಯಕ್ತಿಗಳ ದಿನಚರಿ ಹೀಗಿರುತ್ತದೆ. ಬೆಳಗ್ಗೆ ಎದ್ದಾಗ ಅವರು ಯಾವ ಮುಖ್ಯ ಕೆಲಸ ಮಾಡುತ್ತಾರೆ? ಜೀವನದಲ್ಲಿ ಯಶಸ್ಸು ಸಾಧಿಸಬೇಕು ಎಂದರೆ ಕಠಿಣ ಪರಿಶ್ರಮ ಹಾಗೂ ಪ್ರತಿಭೆ ಇದ್ದರೆ ಮಾತ್ರ ಸಾಕಾಗುವುದಿಲ್ಲ. ನಮ್ಮ ದೈನಂದಿನ ವೇಳಾಪಟ್ಟಿ, ಚಟುವಟಿಕೆಗಳ ಬಗ್ಗೆ ಕೂಡ ನಾವು ಗಮನ ಹರಿಸಬೇಕಾಗುತ್ತದೆ. ಯಶಸ್ವಿ ವ್ಯಕ್ತಿಗಳು ಕೆಲವೊಂದು ಕಾರ್ಯತಂತ್ರಗಳನ್ನು ಅರಿತುಕೊಂಡು ಅದನ್ನು ಅಭಿವೃದ್ಧಿಪಡಿಸಿಕೊಳ್ಳುತ್ತಾರೆ. ದೈಹಿಕ ಚಟುವಟಿಕೆ, ಯೋಗ, ಪ್ರಾಣಾಯಾಮ, ಮೈಂಡ್ಫುಲ್ನೆಸ್, ಸಮತೋಲಿತ ಆಹಾರ ಕ್ರಮ ಹೀಗೆ ಅವರು ಅನುಸರಿಸುವ ನಿತ್ಯದ ಅಭ್ಯಾಸಗಳು ಅರಿವಿನ ಕಾರ್ಯವನ್ನು ಹೆಚ್ಚಿಸಲು, ಸೃಜನಶೀಲತೆಯನ್ನು ಹೆಚ್ಚಿಸಲು ಮತ್ತು ಬೆಳವಣಿಗೆಯ ಮನಸ್ಥಿತಿಯನ್ನು ಬೆಳೆಸಲು ಅನುಕೂಲವಾಗಿರುತ್ತದೆ. ಯಶಸ್ವಿ ಜನರು ಯೋಜನೆಯನ್ನು ಮಾಡಿಕೊಂಡು ಮುಂದಿನ ಕೆಲಸಗಳಿಗೆ ಗಮನ ಹರಿಸುತ್ತಾರೆ. ಹಾರ್ವರ್ಡ್ ಬಿಸಿನೆಸ್ ರಿವ್ಯೂನಲ್ಲಿ ಪ್ರಕಟವಾದ ಅಧ್ಯಯನವು ನೈಂಟಿ ಪರ್ಸೆಂಟ್ ಕಾರ್ಯನಿರ್ವಹಿಸುವ ತಮ್ಮ ಬೆಳಗಿನ ಒಂದು ಭಾಗವನ್ನು ಮುಂದಿನ ದಿನದ ಆದ್ಯತೆಗಳು ಮತ್ತು ಗುರಿಯನ್ನು ರೂಪಿಸಲು ಮೀಸಲಿಡುತ್ತಾರೆ ಎಂದು ಕಂಡುಹಿಡಿದಿದೆ. ಇವತ್ತಿನ ಪ್ಲಾನ್ ಏನು ಎಂಬುದನ್ನು ಯೋಚಿಸಲು ಹದಿನೈದರಿಂದ ಮೂವತ್ತು ನಿಮಿಷಗಳನ್ನು ಮೀಸಲಿಡುತ್ತಾರೆ. ತಮ್ಮ ಶಕ್ತಿಯನ್ನು ಹೆಚ್ಚಿನ ಪ್ರಭಾವ ಬೀರುವ ಕಾರ್ಯಗಳ ಮೇಲೆ ಕೇಂದ್ರೀಕರಿಸುತ್ತಾರೆ. ದಿನದ ಆರಂಭಿಕ ದೈಹಿಕ ಚಟುವಟಿಕೆ ಆದ್ಯತೆ ನೀಡುವುದು ಅರಿವಿನ ಮತ್ತು ಶಾರೀರಿಕ ಪ್ರಯೋಜನಗಳನ್ನು ಒದಗಿಸುತ್ತದೆ ಎಂಬುದಾಗಿ ಹಲವಾರು ಅಧ್ಯಯನಗಳು ತಿಳಿಸಿವೆ. ಬೆಳಗಿನ ವ್ಯಾಯಾಮವು ಮೆದುಳಿನಿಂದ ಪಡೆದು ನ್ಯೂರೋಟ್ರೋಫಿಕ್ ಅಂಶ ಬಿಡುಗಡೆಯನ್ನು ಉತ್ತೇಜಿಸುತ್ತದೆ ಎಂದು ನರವಿಜ್ಞಾನ ಸಂಶೋಧನೆಯು ತೋರಿಸಿದೆ. ಇದು ಮೆದುಳಿನ ಕೋಶಗಳ ಬೆಳವಣಿಗೆಯನ್ನು ಉತ್ತೇಜಿಸುವ ಪ್ರೋಟೀನ್ ಆಗಿದೆ. ಮಾನಸಿಕ ಯೋಗಕ್ಷೇಮ ಮತ್ತು ಅರಿವಿನ ಕಾರ್ಯಕ್ಷಮತೆಗೆ ಮೈಂಡ್ಫುಲ್ನೆಸ್ ಮುಖ್ಯ ಎಂಬುದನ್ನು ಹಲವಾರು ಸಂಶೋಧನೆಗಳು ಖಾತ್ರಿಪಡಿಸಿವೆ. ಯಶಸ್ವಿ ವ್ಯಕ್ತಿಗಳು ಆಗಾಗ್ಗೆ ಧ್ಯಾನ ಮತ್ತು ವ್ಯಾಯಾಮದಂತಹ ಸಾವಧಾನತೆಯ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳುತ್ತಾರೆ. ಇದರಿಂದ ಅವರು ಶಾಂತಿ ಹಾಗೂ ಸ್ಪಷ್ಟತೆಯನ್ನು ಪಡೆದುಕೊಳ್ಳುತ್ತಾರೆ. ದಿನಕ್ಕೆ ಐದರಿಂದ ಇಪ್ಪತ್ತು ನಿಮಿಷಗಳನ್ನು ಇದಕ್ಕಾಗಿ ಮೀಸಲಿಡುವ ಮೂಲಕ ಒತ್ತಡ ಮತ್ತು ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಮನಸ್ಸನ್ನು ಹೆಚ್ಚು ಪ್ರಸ್ತುತ, ಕೇಂದ್ರೀಕೃತ ಮತ್ತು ಸ್ಥಿತಿಸ್ಥಾಪಕತ್ವದಿಂದಿರಲು ಅವರು ಇಂತಹ ಚಟುವಟಿಕೆಗಳನ್ನು ಅನುಸರಿಸುತ್ತಾರೆ. ವೈಯಕ್ತಿಕ ಮತ್ತು ವೃತ್ತಿಪರ ಗುರಿಗಳನ್ನು ಸಾಧಿಸುವಲ್ಲಿ ದೃಶ್ಯೀಕರಣದ ಶಕ್ತಿಯನ್ನು ಮನೋವಿಜ್ಞಾನವು ತಿಳಿಸುತ್ತದೆ. ಬೆಳಗ್ಗೆ ನಾವು ಯಾವ ರೀತಿಯ ಆಹಾರ ಸೇವಿಸುತ್ತೇವೆ ಎಂಬುದು ನಮ್ಮ ಶಕ್ತಿಯ ಮಟ್ಟ, ಅರಿವಿನ ಕಾರ್ಯ ಹಾಗೂ ಸಂಪೂರ್ಣ ಯೋಗಕ್ಷೇಮಕ್ಕೆ ವೇದಿಕೆಯನ್ನು ಒದಗಿಸುತ್ತದೆ.
ಹೆಚ್ಚು ಯಶಸ್ವಿ ವ್ಯಕ್ತಿಗಳು ಜೀವನ ಪರ್ಯಂತ ಕಲಿಕೆ ಮತ್ತು ನಿರಂತರ ವೈಯಕ್ತಿಕ ಬೆಳವಣಿಗೆಗೆ ಸಮಯ ಮೀಸಲಿಡುತ್ತಾರೆ. ಇದನ್ನು ತಮ್ಮ ಜೀವನದ ಒಂದು ಭಾಗವಾಗಿ ಸ್ವೀಕರಿಸುತ್ತಾರೆ. ನಿರಂತರವಾಗಿ ವಿಕಸನಗೊಳ್ಳುತ್ತಿರುವ ಜಗತ್ತಿನಲ್ಲಿ ಸ್ಪರ್ಧಾತ್ಮಕವಾಗಿ ಉಳಿಯಲು ಹೊಸ ಜ್ಞಾನ ಮತ್ತು ಕೌಶಲ್ಯಗಳನ್ನು ಪಡೆಯಲು ಸಮಯವನ್ನು ಮೀಸಲಿಡುವುದು ಅತ್ಯಗತ್ಯ ಎಂಬುದು ಅವರ ನಂಬಿಕೆಯಾಗಿರುತ್ತದೆ. ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.